ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ ಡಿಸೆಂಬರ್ ತಿಂಗಳ 29. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ಡಿಸೆಂಬರ್ 29 ಸೋಮವಾರ ಇದೆ. ದಶಮಿ ತಿಥಿ ಮಧ್ಯರಾತ್ರಿ 3 ಗಂಟೆ 29 ನಿಮಿಷದವರೆಗೂ ಇದೆ. ಆನಂತರ ಏಕಾದಶಿ ಆರಂಭ ಆಗುತ್ತೆ. ಅಶ್ವಿನಿ ನಕ್ಷತ್ರ ರಾತ್ರಿ 2 ಗಂಟೆ 31 ನಿಮಿಷದವರೆಗೂ ಇದೆ. ಆನಂತರ ಭರಣಿ ನಕ್ಷತ್ರ ಆರಂಭ ಆಗುತ್ತೆ. ಶಿವಯೋಗ ಮತ್ತು ತೈತಿಲಕರಣ ಇದೆ. ಇಲ್ಲಿ ದಿನ ಪ್ರತಿಯೊಂದು ಒಳ್ಳೆಯದು. ಅಶ್ವಿನಿ ನಕ್ಷತ್ರ ಇದ್ದರೂ ಕೂಡ ಸಾಮಾನ್ಯವಾಗಿ ಅಶ್ವಿನಿ ನಕ್ಷತ್ರನ ಯಾವುದೇ ಒಂದು ಮಂಗಳ ಕಾರ್ಯಗಳಿಗೆ ಕೊಡಲ್ಲ. ಕೆಲವು ಅಲ್ಲೊಂದು ಇಲ್ಲೊಂದು ಅಪರೂಪ, ಅಂದರೆ ತಾರಾಬಲವನ್ನು ನೋಡಿ ಮಾಡ್ಬೋದು. ಒಂದು ವೇಳೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ಬಳಸ್ಬೋದು. ಆದರೆ ಈಗಾಗಲೇ ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರಿಸೋದಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಇಲ್ಲ. ಮುಂದುವರಿಸಿ, ಒಳ್ಳೆಯದಾಗೇ ಆಗುತ್ತೆ, ತೊಂದರೆ ಏನಿಲ್ಲ. ಇನ್ನು ಈ ದಿನದ ಸೂರ್ಯೋದಯವನ್ನು ಆಧರಿಸಿ ಈ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ರಾಹುಕಾಲ 8 ಗಂಟೆ 8 ನಿಮಿಷಕ್ಕೆ ಆರಂಭ ಆಗಿ 9 ಗಂಟೆ 34 ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ನಮ್ಮಲ್ಲಿ ಒಂದು ನಂಬಿಕೆ ಬಂದ್ಬಿಟ್ಟಿದೆ, ಯಾವುದೇ ಕೆಲಸವನ್ನು ಆರಂಭ ಮಾಡಬಾರ್ದು ಅಂತ. ಹಾಗೆಯೇ ಯಾವುದೇ ಒಂದು ದೇವರಿಗೆ ಸಂಬಂಧಪಟ್ಟಂತಹ ದೇವತಾ ಕಾರ್ಯಗಳನ್ನು ಖಂಡಿತ ಮಾಡ್ಬೋದು, ಒಳ್ಳೆಯದ ನಿಜವಾಗ್ಲೂ ಆಗುತ್ತೆ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 11 ಗಂಟೆಯಿಂದ 12:20ರವರೆಗೂ ಇದೆ. ನಾನು ಪ್ರತಿನಿತ್ಯ ಹೇಳ್ತಾನೆ ಇರ್ತೀನಿ, ಯಮಗಂಡ ಕಾಲ ಇರುವ ವೇಳೆ ಮಾತ್ರ ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು. ಆದರೆ ಹೊರಗಿನಿಂದ ಮನೆಗೆ ವಾಪಸ್ ಬರ್ಬೋದು, ತೊಂದರೆ ಇಲ್ಲ. ಹೊಸದಾಗಿ ವಾಹನವನ್ನು ಕೊಳ್ಳಬಾರ್ದು. ಹಾಗೆ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇಂತಿಷ್ಟು ಮುಖ್ಯವಾದಂತಹ ವಿಚಾರಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡ್ತೀವೋ, ಒಳ್ಳೆಯದನ್ನು ಕೋರ್ತೀವೋ, ಅಲ್ಲಿವರೆಗೂ ನಮಗೆ ಖಂಡಿತವಾಗ್ಲೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ. ಇದು ನಿಜವಾದಂತಹ ವಿಚಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯಲ್ಲಿ ಜನಿಸಿರೋರು ಈ ದಿನ ಸಾಧ್ಯವಾದಷ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ಹಸ್ತಕ್ಷೇಪ ಇಲ್ಲದಂತೆ ನೋಡ್ಕೋತೀವಿ. ಅಂದರೆ ಬೇರೆ ಯಾರ ಒಂದು ಸಹಾಯವನ್ನು ಸಹ ಕೇಳಲ್ಲ, ನೀವಾಗ ನೀವು ಕೇಳಲ್ಲ. ಒಂದು ವೇಳೆ ಅವರಾಗ ಅವರು ಬಂದು ಸಹಾಯ ಮಾಡ್ತೀನಿ ಅಂದರೆ ಅದನ್ನು ಒಪ್ಪೋದು ಇಲ್ಲ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿರೋರಿಗೆ ಅದರಲ್ಲೂ ಕುಟುಂಬ ವರ್ಗದಲ್ಲಿ ಸ್ವಲ್ಪ ನಿಮ್ಮ ಬಗ್ಗೆ ಬೇಸರ ಉಂಟಾಗುತ್ತೆ. ಈ ಕಾರಣದಿಂದ ಮಾನವ ಸಂಘಜೀವಿ, ಅನಿವಾರ್ಯವಾದಂಥ ಪರಿಸ್ಥಿತಿಯಲ್ಲಾದರೂ ಸರಿ ಬೇರೆಯವರ ಸಹಾಯವನ್ನು ಅಥವಾ ಸಹಕಾರವನ್ನು ನೀವು ಪಡೀಲೇಬೇಕಾಗತ್ತೆ. ಇಷ್ಟಾದರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ಅಡ್ಡಿ ಆತಂಕ ಎದುರಾಗಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ ನಿಮ್ಮ ಮನಸ್ಥಿತಿ. ಗೆಲ್ಲಲೇಬೇಕು ಅನ್ನುವಂತಹ ತವಕ ನಿಮ್ಮಲ್ಲಿರುತ್ತೆ. ಈ ಕಾರಣದಿಂದ ಸರಿಯಾದ ಹಾದಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತೀವಿ. ಇನ್ನು ಕುಟುಂಬದಲ್ಲಿ ಹಣಕಾಸಿನ ವಿಚಾರಕ್ಕೆ ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿಯ ಜೊತೆಯಲ್ಲಿ ಮನಸ್ತಾಪ ಇಲ್ಲವೇ ಭಿನ್ನಾಭಿಪ್ರಾಯ ಉಂಟಾಗಲು ಕೂಡ ಅದು ಬಹು ಕಾಲಗಳ ಒಳಗೆ ಇರಲ್ಲ. ನೀವೇ ನಿಮ್ಮ ತಪ್ಪಿಲ್ಲದೆ ಹೋದರೂ ತಪ್ಪನ್ನು ಒಪ್ಪಿಕೊಳ್ಳುವಂತಹ ಒಂದು ಒಳ್ಳೆಯತನವನ್ನು ಎಲ್ರಿಗೂ ಪರಿಚಯಿಸ್ತೀರಿ. ಆ ಥರ ಈ ಥರ ಈ ದಿನದಲ್ಲಿ ನೀವು ಸಂತೋಷವಾಗಿರೋದು ಮಾತ್ರ ಅಲ್ಲ, ಬೇರೆಯವರ ಸಂತಸಕ್ಕೂ ಖಂಡಿತ ಕಾರಣರಾಗ್ತೀರಿ. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿಮ್ಮ ಮನಸ್ಸಿನ ಒಂದು ಆಸೆ ಆಕಾಂಕ್ಷೆಗಳೆಲ್ಲವನ್ನು ಅಥವಾ ನಿರೀಕ್ಷೆಗಳನ್ನು ನಿಮ್ಮ ಹಿರಿಯ ಅಧಿಕಾರಿಗಳು ಅರ್ಥ ಮಾಡ್ಕೋತಾರೆ. ಅದನ್ನು ನಿಮಗೆ ಸಿಗುವಂತಹ ಒಂದು ತೀರ್ಮಾನಗಳನ್ನು ತಗೋತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಮಾತ್ರ ಹಣದ ಕೊರತೆ ಕಂಡುಬರುತ್ತೆ. ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮಗೆ ಅವಶ್ಯಕತೆ ಇದ್ದಷ್ಟು ಸಂಪಾದನೆ ಇರಲ್ಲ. ಆರೋಗ್ಯದಲ್ಲಿ ಯಾವುದೇ ಯೋಚನೆ ಇರಲ್ಲ. ಆದರೆ ಅತಿಯಾದ ಕೆಲಸ ಬೇಡ, ದೈಹಿಕ ದಂಡನೆ ಬೇಡ, ಎಚ್ಚರಿಕೆ. ವೃಷಭ ರಾಶಿಯವರು ಒಂದು ರೀತಿ ಆತ್ಮಾಭಿಮಾನ ಅಲ್ಲ, ಆದರೆ ಅತಿಯಾದಂತಹ ಆತ್ಮವಿಶ್ವಾಸ ಒಂದು. ಎರಡನೇದು, ತನ್ನನ್ನು ಯಾರು ಏನು ಅನ್ನಬಾರ್ದು, ತನಗೆ ಯಾವುದೇ ರೀತಿಯ ಒಂದು ಸಲಹೆಯನ್ನು ಕೊಡಬಾರ್ದು. ಹಾಗೆ ಒಂದು ವೇಳೆ ತಾನು ತಪ್ಪನ್ನು ಮಾಡಿದರೂ ಕೂಡ ಅದನ್ನು ತಿದ್ದೋದಕ್ಕೆ ಯಾರೂ ಬರಬಾರ್ದು ಅನ್ನೋ ಒಂದು ಭಾವನೆ ಇವತ್ತು ಇವರ ಮನಸ್ಸಿನಲ್ಲಿ ಇರುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಇವರು ಅತಿಯಾದ ಪ್ರಯತ್ನ ಪಡ್ತಾರೆ, ಆತ್ಮವಿಶ್ವಾಸದಿಂದಾನೇ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ. ಆದರೆ ಆ ಕೆಲಸವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದ ಕಾರಣ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಾರೆ. ಈ ಕಾರಣದಿಂದ ಸಾಧ್ಯವಾದಷ್ಟು ಗುರು ಹಿರಿಯರ ಮಾರ್ಗದರ್ಶನದಂತೆ ನೀವು ನಡೆದರೆ ಈ ದಿನ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲದೆ ಹೋದರೆ ಮಾತ್ರ ಕಷ್ಟವನ್ನು ಎದುರಿಸಬೇಕಾಗತ್ತೆ. ಇನ್ನು ಕುಟುಂಬದಲ್ಲಿ ಯಾವುದೇ ಒಂದು ತಪ್ಪು ಒಪ್ಪುಗಳಿದ್ದರೂ ಕೂಡ, ಕಷ್ಟ ನಷ್ಟಗಳಿದ್ದರೂ ಕೂಡ ಅದನ್ನು ಸರಿಪಡಿಸೋದಕ್ಕೆ ಕುಟುಂಬದ ಬೇರೆ ಸದಸ್ಯರಿರ್ತಾರೆ. ಆದರೆ ಉದ್ಯೋಗದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ನೀವು ಸರಿಯಾದ ಹಾದಿಯಲ್ಲಿದ್ದು ನಿಮಗೆ ಯಶಸ್ಸು ಸಿಗ್ತಾ ಇದ್ದರೆ ಎಲ್ಲರೂ ನಿಮ್ಮ ಜೊತೆ ಇರ್ತಾರೆ. ಆದರೆ ನೀವು ಸ್ವಲ್ಪ ತಪ್ಪನ್ನು ಮಾಡಿದರೆ ನಿಮ್ಮ ಸಹೋದ್ಯೋಗಿಗಳು ನಿಮ್ಮನ್ನು ಒಂಟಿಯನ್ನಾಗಿ ಮಾಡ್ತಾರೆ.
ಇದು ಇಂದಿನ ವಿಚಾರ. ಆದ್ದರಿಂದ ಎಚ್ಚರಿಕೆ ಇರಲಿ, ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರಿ. ಎಲ್ಲಿ ವಿಚಾರ ವಿನಿಮಯ ಮಾಡ್ಕೋಬೇಕೋ ಅಲ್ಲಿ ಅದರ ಅವಶ್ಯಕತೆ ಖಂಡಿತ ಇರುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಆದಾಯ ನಿಮಗಿರುತ್ತೆ. ಖರ್ಚು ವೆಚ್ಚಗಳ ಮೇಲೆ ಸ್ವಲ್ಪ ಗಮನವನ್ನು ತೋರಿಸಿ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಒಳ್ಳೆ ಉತ್ತಮ ಆರೋಗ್ಯ ನಿಮ್ಮದಾಗುತ್ತೆ. ಮಿಥುನ ರಾಶಿಯವರು ಇವತ್ತು ಸಂಪೂರ್ಣ ತಮ್ಮ ಮಾತುಗಾರಿಕೆಯ ಮೇಲೆ ಅವಲಂಬಿತರಾಗಿರ್ತಾರೆ. ಅದರಲ್ಲೂ ತಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳು ಬಹುದಿನದಿಂದ ನಡೆಯದೇ ಇದ್ದರೆ ಇವರೇನಪ್ಪ ಮಾಡ್ತಾರೆ ಅಂದರೆ ಬುದ್ಧಿವಂತಿಕೆಯಿಂದ ಆ ಒಂದು ಪರಿಸರ, ಆ ಒಂದು ಸಂದರ್ಭವನ್ನು ಅವಲೋಕಿಸ್ತಾರೆ. ಆ ನಂತರ ಅದರ ಸದುಪಯೋಗವನ್ನು ಹೇಗೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾರೆ. ಅದರಂತೆ ತಮ್ಮ ಮಾತನ್ನು ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ. ಈ ಮಾತಿನಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾರೆ. ಈ ಕುಟುಂಬದ ವಿಚಾರದಲ್ಲಿ ಸಹ ಅಷ್ಟೇ, ಮಾತಿನಿಂದ ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಹಾಗೆ ಬೇರೆಯವರ ಗಮನವನ್ನು ಸಹ ಇವರು ಸೆಳೀತಾರೆ. ಈ ಕಾರಣದಿಂದ ಈ ದಿನ ಇವರ ಯಾವುದೇ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳಲ್ಲ ಅಥವಾ ಒಂದು ಸೋಲನ್ನು ಅನುಭವಿಸಲ್ಲ. ಬುದ್ಧಿವಂತಿಕೆಯಿಂದ ಯಶಸ್ಸನ್ನು ಗಳಿಸ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಇವರ ವಿರೋಧಿಗಳಿರಲಿ, ಹಿರಿಯ ಅಧಿಕಾರಿಗಳಿರಲಿ, ಸಹೋದ್ಯೋಗಿಗಳಿರಲಿ, ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲುವಂತಹ ಈ ಬುದ್ಧಿವಂತಿಕೆ ಇವರಲ್ಲಿ ಇರುತ್ತೆ. ಆದ್ದರಿಂದ ಉದ್ಯೋಗದ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಏಕಾಂಗಿಯಾಗಿ ಮಾಡಿ ಮುಗಿಸ್ತಾರೆ. ಹಾಗೆ ಇವರಿಗೆ ದೊರೆಯಬೇಕಾದಂತಹ ಒಂದು ವಿಶೇಷವಾದಂತಹ ಅಧಿಕಾರ ಅಥವಾ ಸವಲತ್ತುಗಳು ಇವರಿಗೆ ಸಿಗುತ್ತೆ. ಅಂದರೆ ಕುಟುಂಬದಲ್ಲೂ ಒಳ್ಳೆಯದಿದೆ, ಈ ಉದ್ಯೋಗ ಕ್ಷೇತ್ರದಲ್ಲೂ ಒಳ್ಳೆಯದಿದೆ. ಸ್ವಂತ ವ್ಯಾಪಾರ ವ್ಯವಹಾರವಿದ್ದಲ್ಲಿ ಉತ್ತಮ ಆದಾಯ ಸಿಗುತ್ತೆ. ಒಟ್ಟಾರೆ ಇವರಿಗೆ ಹಣದ ತೊಂದರೆ ಇಲ್ಲ, ನಿರೀಕ್ಷಿತ ಮಟ್ಟದಲ್ಲಿ ಆದಾಯವನ್ನು ಗಳಿಸ್ತಾರೆ. ಹಾಗೆಯೇ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ ಉತ್ತಮ ಆರೋಗ್ಯ ಇವರಿಗಿರುತ್ತೆ. ಕಟಕ ರಾಶಿಯವರು ಈ ದಿನ ಸ್ವಲ್ಪ ಆತುರದ ಬುದ್ಧಿಯನ್ನು ತೋರ್ತಾರೆ. ಅತಿ ತುರಾತುರಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಇವರ ಮನಸ್ಥಿತಿ, ಇವರ ಮನಸ್ಸು ಇವರ ಹತೋಟಿಯಲ್ಲಿ ಇರುತ್ತೆ. ಈ ಕಾರಣದಿಂದ ಇವರು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಕೂಡ ಸುಲಭವಾಗಿ ಯಶಸ್ಸನ್ನು ಗಳಿಸ್ತಾರೆ. ಇವರು ಮಾಡಬಹುದಾದಂತಹ ಅಥವಾ ನಿರ್ವಹಿಸಬಹುದಾದಂತಹ ಜವಾಬ್ದಾರಿಗಳನ್ನು ಮಾತ್ರ ಇವರು ಆಯ್ಕೆ ಮಾಡ್ಕೊಳ್ತಾರೆ. ಇದೊಂದು ಬುದ್ಧಿವಂತಿಕೆಯ ಲಕ್ಷಣ.
ಆದ್ದರಿಂದ ಯಾವುದೇ ತೊಂದರೆ ಇಲ್ಲ. ಇವರಿದ್ದ ಕಡೆ ಹಾಸ್ಯಕ್ಕೆ ಬರ ಇರಲ್ಲ. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಕುಟುಂಬದಲ್ಲಿ ಯಾವುದೇ ರೀತಿಯ ಒಂದು ಬೇಸರ ಅಥವಾ ಯಾವುದೇ ರೀತಿಯ ಒಂದು ಮನಸ್ಸಿಗೆ ನೋವುಂಟಾಗುವ ಸಂದರ್ಭ ಬಂದರೂ ಕೂಡ ಅದನ್ನು ಸರಿಪಡಿಸುವಂತಹ ಒಂದು ಜವಾಬ್ದಾರಿ ಇವರದಾಗುತ್ತೆ. ಒಟ್ಟಾರೆ ಕುಟುಂಬದಲ್ಲಿ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಬಂದಾಗ ಇವರೇನು ಮಾಡ್ತಾರೆ, ಬುದ್ಧಿವಂತಿಕೆಯಿಂದ ನಿಗದಿತ ಸಮಯಕ್ಕೂ ವೇಗವಾಗಿ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ತಾರೆ. ಸರಿ, ಇವರ ಕೆಲಸ ಕಾರ್ಯಗಳು ಮುಗೀತು. ಆಮೇಲೆ ಏನು ಮಾಡ್ತಾರೆ, ಯಾರೊಬ್ಬರ ತಂಟೆಗೂ ಹೋಗಲ್ಲ, ಏಕಾಂಗಿಯಾಗಿ ತಮ್ಮ ಪಾಡಿಗೆ ತಾವಿರ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಇವರಿವತ್ತು ತಮ್ಮ ಸಹೋದ್ಯೋಗಿಗಳಿಂದ ದೂರ ಉಳಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ಹಿರಿಯ ಅಧಿಕಾರಿಗಳ ಜೊತೆಗೆ ಅನಾವಶ್ಯಕವಾದಂತಹ ವಾದ ವಿವಾದಗಳು ಉಂಟಾಗುತ್ತೆ. ಆದಾಯದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆಯೇ ಆರೋಗ್ಯದಲ್ಲಿ ಸಹ ಸ್ಥಿರತೆ ಕಂಡುಬರುತ್ತೆ. ಸಿಂಹ ರಾಶಿಯಲ್ಲಿ ಹುಟ್ಟಿರೋರು ಒಂದು ರೀತಿ ತಾವು ಮಾಡಿದ, ಅಂದರೆ ಹಿಂದೆ ಮಾಡಿದ ತಪ್ಪುಗಳಿಂದ ಪಾಠವನ್ನು ಕಲ್ತಿರ್ತಾರೆ. ಈ ಕಾರಣದಿಂದ ಅತಿ ಕ್ಲಿಷ್ಟಕರವಾದಂತಹ ಸಮಸ್ಯೆ ಎದುರು ಕೂಡ ಸುಲಭವಾಗಿ ಪರಿಹರಿಸ್ತಾರೆ. ಇನ್ನೇನು ನಷ್ಟ ಆಗೋಯಿತು, ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಎದುರಾಯಿತು ಎನ್ನುವಂತಹ ಅಪಾಯದ ಪರಿಸ್ಥಿತಿಯಲ್ಲೂ ಕೂಡ ಸುಲಭವಾಗಿ ಅದರಿಂದ ಪಾರಾಗ್ತಾರೆ. ಒಟ್ಟಾರೆ ಸಿಂಹರಾಶಿಯವರು ತಮ್ಮ ಆತ್ಮವಿಶ್ವಾಸದಿಂದ ತಮ್ಮ ಕೆಲಸ ಕಾರ್ಯಗಳಲ್ಲಿ ಇವತ್ತು ಯಶಸ್ಸನ್ನು ಗಳಿಸ್ತಾರೆ. ಉದ್ಯೋಗದಲ್ಲಿ ಇವರ ಮಾತೇ ಅಂತಿಮವಾಗುತ್ತೆ, ಇವರು ತೆಗೆದುಕೊಳ್ಳುವ ತೀರ್ಮಾನಗಳೇ ಅಂತಿಮ ಆಗುತ್ತೆ. ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ಅನಿವಾರ್ಯವಾಗಿ ಇವರ ಮಾತುಗಳನ್ನು ಒಪ್ಪಲೇಬೇಕಾಗತ್ತೆ, ಒಪ್ತಾರೆ. ಅದು ಒಟ್ಟಾರೆ ಇವರಿದ್ದ ಕಡೆ ಸ್ವಲ್ಪ ಈ ಬಿಗುವಿನ ವಾತಾವರಣ ಇರುತ್ತೆ. ಕಾರಣ ಏನಪ್ಪ ಅಂದರೆ, ಇವರು ನಾನೇ ಕರೆಕ್ಟು, ನಾನು ಮಾಡಿದ ಕರೆಕ್ಟು, ಬೇರೆಯವ್ರು ಮಾಡಿದ ತಪ್ಪು ಅನ್ನುವಂತಹ ಮನೋಭಾವನೆ ಹೊಂದಿರ್ತಾರೆ. ಅಂದರೆ ಸ್ವಲ್ಪ ಈ ದಿನ ಇವರಲ್ಲಿ ಈ ಹೊಂದಾಣಿಕೆಯ ಗುಣ ಕಂಡುಬರಲ್ಲ. ಇದೇ ಕಾರಣದಿಂದ ಅದರಲ್ಲೂ ಇವರೇನಾದರೂ ಉನ್ನತ ಅಧಿಕಾರದಲ್ಲಿದ್ದರೆ, ಉದಾಹರಣೆಗೆ ಈ ಟೀಮ್ ಲೀಡರ್ಸ್ ಆಗಿದ್ದರೆ, ಮ್ಯಾನೇಜರ್ ಆಗಿದ್ದರೆ, ಇಂತಹ ಕೆಲಸ ಕಾರ್ಯಗಳಿದ್ದರೆ ಏನಪ್ಪ ಆಗುತ್ತೆ ಅಂದರೆ, ಇವರು ತಮ್ಮ ಅಧೀನದಲ್ಲಿ ಕೆಲಸ ನಿರ್ವಹಿಸುವ ಉದ್ಯೋಗಿಗಳ ವಿರೋಧಕ್ಕೆ ಒಳಗಾಗ್ತಾರೆ. ಕೊನೆಯದಾಗಿ ಏನು ಮಾಡಬೇಕು, ಇವರು ತಮ್ಮ ತಪ್ಪನ್ನು ಒಪ್ಕೊಳ್ಳಬೇಕಾಗುತ್ತೆ ಅವರ ಮುಂದೆ, ಅಂತಹ ಪರಿಸ್ಥಿತಿ ಎದುರಾಗುತ್ತೆ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಯೋದು ಒಳ್ಳೆಯದು. ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳಿರುತ್ತೆ. ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಇರುತ್ತೆ ಹಣದ ವಿಚಾರವಾಗಿ. ಆರೋಗ್ಯದ ಬಗ್ಗೆ ಯಾವುದೇ ಒಂದು ತೊಂದರೆ ಇಲ್ಲ. ಹಣವನ್ನು ಹೇಗೆ ಸಂಪಾದಿಸ್ತಿರೋ ಅದೇ ರೀತಿ ಉಳಿಸುವ ಪ್ರಯತ್ನವನ್ನು ಮಾಡೋದು ಒಳ್ಳೆಯದು. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ಇವತ್ತು ಇವರ ಮನಸ್ಸು ಒಂದು ರೀತಿ ಈ ಕುದುರೆಯ ಮನಸ್ಸಿನಂತೆ ಇರುತ್ತೆ. ಯಾವ ಕೆಲಸ ಈ ಚಿಟ್ಟೆಗೆ ಸಹ ಬೇಕಾದ್ರೆ ಹೋಲಿಸ್ಬೋದು, ಒಂದು ಕಡೆ ಇರಲ್ಲ. ಏನೋ ಒಂದು ಕೆಲಸವನ್ನು ಆರಂಭಿಸ್ತಾರೆ, ಆ ಕೆಲಸದಲ್ಲಿ ಬೇಸರ ಉಂಟಾಗುತ್ತೆ, ಮತ್ತೊಂದು ಕೆಲಸವನ್ನು ಆರಂಭಿಸೋದಕ್ಕೆ ಹೋಗ್ತಾರೆ. ಈ ರೀತಿ ತಮ್ಮದೇ ಆದಂತಹ ತಪ್ಪಾದ ನಿರ್ಧಾರಗಳಿಂದ ಇವರು ಅನುಕೂಲಕರವಾದಂತಹ ಸನ್ನಿವೇಶದಲ್ಲಿ ಸಹ ಸ್ವಲ್ಪ ಅಪಜಯವನ್ನು ಅನುಭವಿಸ್ತಾರೆ. ಅಂದರೆ ಒಂದು ರೀತಿ ಒಂದು ಮಾತಿದೆ, ರಾತ್ರಿ ಕಂಡ ಬಾವಿಲಿ ಬೆಳಗ್ಗೆ ಬೀಳು, ಹಗಲಲ್ಲಿ ಬೀಳು ಅಂತ. ಇವರು ಅದನ್ನೇ ಮಾಡೋದು. ಇವರು ಗೊತ್ತಿರುತ್ತೆ ಕೆಲವೊಂದು ವಿಚಾರಗಳು ಸರಿಗಿಲ್ಲ ಅಂತ, ಅದನ್ನೇ ಮಾಡೋದಕ್ಕೆ ಹೋಗ್ತಾರೆ. ಅಂತಹ ಒಂದು ಈ ಹಠದ ಒಂದು ಭಾವನೆ ಅವರಲ್ಲಿ ಮೂಡುತ್ತೆ. ಕುಟುಂಬದಲ್ಲಿ ಈ ಕಾರಣದಿಂದ ಏನಾಗುತ್ತೆ, ಪ್ರತಿಯೊಬ್ಬರ ಬಳಿ ಒಂದು ರೀತಿ ಭಿನ್ನಾಭಿಪ್ರಾಯ ಅಥವಾ ಮನಸ್ತಾಪ ಉಂಟಾಗುತ್ತೆ. ಇವರದೇ ತಪ್ಪಿದ್ರೂ ಕೂಡ ಏನು ಮಾಡ್ತಾರೆ, ಬೇರೆಯವರನ್ನು ಟೀಕಿಸ್ತಾರೆ. ಇವರ ಈ ಟೀಕೆಯ ಮಾತುಗಳು ಯಾವ ರೀತಿ ಇರುತ್ತೆ ಅಂದರೆ ಇವರಿಂದ ಜನ ದೂರ ಉಳಿಯುವಂತೆ ಮಾಡುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ತಪ್ಪಾದ ನಿರ್ಧಾರವನ್ನು ತಗೊಂಬಲ್ಲ, ಆದರೆ ಒಂದು ನಿರ್ದಿಷ್ಟವಾದ ಅವಧಿಯಲ್ಲಿ ಪರಿಪಕ್ವವಾದ ಈ ನಿರ್ಧಾರವನ್ನು ತಗೊಂಬುವುದರಲ್ಲಿ ವಿಫಲರಾಗ್ತಾರೆ. ಈ ಕಾರಣದಿಂದ ವೇಗವಾಗಿ ನಡಿಬೇಕಾದಂತಹ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗತ್ತೆ. ಇದರಿಂದ ಬೇರೆಯವರ ಒಂದು ಬೇಸರಕ್ಕೆ ಕಾರಣರಾಗ್ತಾರೆ, ಅವರಿಂದ ನಿಂದನೆಯ ಮಾತುಗಳನ್ನು ಕೇಳಬೇಕಾಗತ್ತೆ. ಒಟ್ಟಾರೆ ಈ ದಿನ ಇವರಿಗೆ ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳಿರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಈ ನೆಗಡಿ, ಕೆಮ್ಮು ಅಂದರೆ ಶೀತಕ್ಕೆ ಸಂಬಂಧಪಟ್ಟಂತಹ ಮತ್ತು ಇನ್ಫೆಕ್ಷನ್, ಧೂಳಿನಿಂದ ಉಂಟಾಗುವ ಇನ್ಫೆಕ್ಷನ್ಗೆ ಸಂಬಂಧಪಟ್ಟಂತಹ ತೊಂದರೆ ಉಂಟಾಗಬಹುದು. ತುಲಾ ರಾಶಿಯಲ್ಲಿ ಜನಿಸಿರೋರು ಇವರು ಆತುರದಿಂದ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಎಷ್ಟು ಆತುರ ಇರುತ್ತೆ ಅಂದರೆ, ಈ ಅವಾಗ ತಾನೇ ನಡೆಯೋದಕ್ಕೆ ಕಲ್ತಿರೋ ಮಗು ಏನು ಮಾಡುತ್ತೆ, ನಡೆಯೋಕ್ಕೆ ಹೋಗುತ್ತೆ, ಬೀಳುತ್ತೆ, ನಡೆಯೋಕ್ಕೆ ಹೋಗುತ್ತೆ, ಬೀಳುತ್ತೆ, ಅಳುತ್ತೆ. ಇದೇ ರೀತಿ ಇವರು ಏನು ಮಾಡ್ತಾರೆ, ಆತುರದಿಂದ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ.
ಅಲ್ಲಿ ತೊಂದರೆ ಆಗುತ್ತೆ, ಬೇಸರ ಪಟ್ಕೋತಾರೆ. ಆದರೂ ಬುದ್ಧಿ ಕಲಿಯಲ್ಲ, ತಿರ್ಗಾ ಅದೇ ರೀತಿ ಆತುರದಿಂದ ಕೆಲಸ ಮಾಡೋಕ್ಕೆ ಹೋಗ್ತಾರೆ, ತೊಂದರೆ ಬರುತ್ತೆ, ಬೇಸರ ಪಟ್ಕೋತಾರೆ. ಇದು ಒಂದು ರೀತಿ ಮುಗಿಯದ ಕತೆ ಆಗತ್ತೆ. ಇಲ್ಲಿ ಕುಟುಂಬದ ವಿಚಾರ ಆದರೂ ಅಷ್ಟೇ, ಉದ್ಯೋಗ ಕ್ಷೇತ್ರದ ವಿಚಾರ ಆದರೂ ಅಷ್ಟೇ, ಅಥವಾ ತಮ್ಮ ಸ್ವಂತ ವ್ಯಾಪಾರ ವ್ಯವಹಾರಗಳಾದರೂ ಸರಿಯೇ, ಇವರದೇ ಆದ ತಪ್ಪಿಗೆ ಇವರು ತೊಂದರೆಯನ್ನು ಎದುರಿಸಬೇಕಾಗುತ್ತೆ. ಆದರೆ ಇವರಿಗೆ ಒಂದು ಅದೃಷ್ಟ, ಅದರಲ್ಲೂ ಈ ಉದ್ಯೋಗ ಕ್ಷೇತ್ರದಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಏನಪ್ಪ ಅದೃಷ್ಟ ಅಂದರೆ, ಇವರ ಸಹೋದ್ಯೋಗಿಗಳು ಅಥವಾ ಇವರ ಆತ್ಮೀಯರು ಇವರನ್ನು ಗಮನಿಸ್ತಾ ಇರ್ತಾರೆ. ಏನು ಮಾಡ್ತಾರೆ, ಪದೇ ಪದೇ ಆದ ತೊಂದರೆಗಳಿಂದ ಅವರು ತಾವಾಗಿಯೇ ಬಂದು ಇವರಿಗೆ ಸಹಾಯವನ್ನು ಮಾಡಿ ಅದರಿಂದ ಇವರನ್ನು ಕಾಪಾಡ್ತಾರೆ. ಈ ಕಾರಣದಿಂದ ಮನಸ್ಸಿನಲ್ಲಿರುವ ಆತಂಕ ಕಡಿಮೆ ಆಗುತ್ತೆ, ಸಂತೋಷದಿಂದ ದಿನವನ್ನು ಕಳೀತಾರೆ. ಹಾಗೆ ಕ್ರಮೇಣವಾಗಿ ಉತ್ತಮ ಯಶಸ್ಸನ್ನು ಸಹ ತಮ್ಮ ಕೆಲಸ ಕಾರ್ಯಗಳಲ್ಲಿ ಇವರು ಗಳಿಸ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಒಂದೇ ಸಲ ಬರಲ್ಲ, ಇವ್ರ ಕೈಯಲ್ಲಿ ದುಡ್ಡು ಸೇರಲ್ಲ, ಸ್ವಲ್ಪ ಸ್ವಲ್ಪ ಒಂದು ರೀತಿ ಕಂತಿನ ರೂಪು ಅಂತ ಹೇಳ್ಬೋದು, ಆ ರೀತಿ ಬರುತ್ತೆ, ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸಹ ಯಾವುದೇ ಒಂದು ತೊಂದರೆ ಕಂಡು ಬರ್ತಿಲ್ಲ. ವೃಶ್ಚಿಕ ರಾಶಿಯವರು, ಇವರಿಗೆ ಇವತ್ತು ಒಂದು ರೀತಿ ಕೆಟ್ಟ ಆತ್ಮವಿಶ್ವಾಸ ಇರುತ್ತೆ. ಕೆಟ್ಟ ಆತ್ಮವಿಶ್ವಾಸ ಅನ್ನೋ ಪದ ಯಾಕಪ್ಪ ಬಳಸ್ತೀನಿ ಅಂದರೆ, ಇವರ ಮನಸ್ಸಿನಲ್ಲಿ ಇವತ್ತು ನಾನು ಏನೇ ಮಾಡಿದ್ರೂ ಅದನ್ನು ಬೇರೆಯವರು ಒಪ್ಕೋತಾರೆ, ನಾನು ಏನೇ ಹೇಳಿದ್ರು ಬೇರೆಯವರು ಮಾಡ್ತಾರೆ ಅಂತ ಈ ರೀತಿ ಅತಿಯಾದಂತಹ ಆತ್ಮವಿಶ್ವಾಸ ಇರುತ್ತೆ. ಇಲ್ಲೇನಾಗುತ್ತೆ, ಇದರಿಂದ ಇದೇ ಒಂದು ಮನಸ್ಸಿನಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಆದರೆ ಆ ಕೆಲಸ ಕಾರ್ಯಗಳಲ್ಲಿ ಇವರ ಈ ಹಠದ ಪ್ರವೃತ್ತಿಯಿಂದಾಗಿ ತೊಂದರೆಯನ್ನು ಅನುಭವಿಸ್ತಾರೆ. ಆ ತೊಂದರೆ ಎದುರಾದಾಗಲೂ ಕೂಡ ಇವರು ಎಚ್ಚೆತ್ಕೊಂಬಲ್ಲ, ತಮ್ಮ ಮನಸ್ಸನ್ನು ಬದಲಾಯಿಸ್ಕೊಂಬಲ್ಲ. ಇಂತಹ ಸಂದರ್ಭದಲ್ಲಿ ಏನಾಗತ್ತಪ್ಪ ಅಂದರೆ, ಇವರ ಜೊತೆಯಲ್ಲಿರೋರು, ಅಂದರೆ ಕುಟುಂಬದ ವಿಚಾರ ಆಗ್ಬೋದು ಅಥವಾ ಉದ್ಯೋಗದ ವಿಚಾರ ಆಗ್ಬೋದು, ಏನು ಮಾಡ್ತಾರೆ, ಇವರ ಒಂದು ರೀತಿ ನೀತಿಯನ್ನು ವಿರೋಧಿಸ್ತಾರೆ. ಕುಟುಂಬದಲ್ಲಿ ವಿರೋಧ ಮಾಡ್ತಾರೆ, ಹಾಗೆಯೇ ಹೋಗಲಿ ಎಲ್ಲರೂ ಹೋಗಲಿ ಬಿಡು ಅಂತ ಇವರ ಕೆಲಸನೂ ಅವರೇ ಮಾಡಿಕೊಡ್ತಾರೆ. ಯಾವುದೇ ರೀತಿ ಕುಟುಂಬದಲ್ಲಿ ತೊಂದರೆ ಉಂಟಾಗಲ್ಲ. ಅಷ್ಟು ಅನುಕೂಲ ಮಾಡಿಕೊಟ್ರೂ ಕೂಡ ಕುಟುಂಬದ ಇತರ ಸದಸ್ಯರ ಜೊತೆ ಇವರು ಒಂದು ಒಳ್ಳೆಯ ಬಾಂಧವ್ಯವನ್ನು ಇವತ್ತು ಉಳಿಸ್ಕೊಂಬಲ್ಲ. ಅದೇ ಉದ್ಯೋಗ ಕ್ಷೇತ್ರದಲ್ಲಿ ಏನಾಗುತ್ತೆ, ಯಾವಾಗ ಇವರು ಬೇರೆಯವರ ಮಾತನ್ನು ಕೇಳದೆ ತಮ್ಮದೇ ಆದ ತಪ್ಪಿನಿಂದ ಸೋಲನ್ನು ಅನುಭವಿಸ್ತಾರೆ, ಇದರ ಒಂದು ಪ್ರತಿಫಲ ಎಲ್ಲರಿಗೂ ಸಿಗುತ್ತೆ. ಆದ್ದರಿಂದ ಬೇರೆಯವರು ಏನು ಮಾಡ್ತಾರೆ, ಇವ್ರನ್ನ ದೂರ ಮಾಡ್ತಾರೆ, ಇವ್ರನ್ನ ಬದಿಗೆ ಸರಿಸಿ ತಮ್ಮ ಕೆಲಸವನ್ನು ತಾವು ಮುಗಿಸ್ಕೊತಾರೆ. ಇವರು ಮಾತ್ರ ಸೋಲನ್ನು ಅನುಭವಿಸ್ಕೊಂಡು ಪೆಚ್ಚು ಮೊರೆ ಹಾಕ್ಕೊಂಡು ಕೂತಿರ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷಿತ ಮಟ್ಟದಲ್ಲಿ ಹಣವನ್ನು ಸಂಪಾದನೆ ಮಾಡೋದಕ್ಕೆ ಇವರಿಂದ ಇವತ್ತು ಸಾಧ್ಯ ಆಗಲ್ಲ. ಖರ್ಚು ವೆಚ್ಚಗಳು ಸ್ವಲ್ಪ ಅಧಿಕವಾಗಿರುತ್ತೆ. ಈ ಆರೋಗ್ಯದ ವಿಚಾರಕ್ಕೆ ಬಂದಾಗಲೂ ಅಷ್ಟೇ ಸ್ವಲ್ಪ ಮಾನಸಿಕ ಚಿಂತೆ ಇರುತ್ತೆ. ಧನುರಾಶಿಯವರು, ಈ ಧನುರಾಶಿಯವರು ತಪ್ಪನ್ನು ಮಾಡಿ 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 ಏನು ಮಾಡ್ತಾರಪ್ಪ ಅಂದರೆ ಬೇರೆಯವರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡ್ತಾರೆ. ಬೇರೆಯವರು ಹೇಳ್ತಾನೆ ಇರ್ತಾರೆ, ಬುಧವಾದ ಹೀಗೆ ಮಾಡಬಾರ್ದು, ಒಂದು ಚಿಕ್ಕ ಮಕ್ಕಳಾಗಿರಲಿ ದೊಡ್ಡವರಾಗಿರಲಿ ಯಾರು ಆಗಿರಲಿ, ಕುಟುಂಬದ ವಿಚಾರಕ್ಕೆ ಬಂದಾಗಲೂ ಅಷ್ಟೇ ಹೀಗೆ ಮಾಡಬೇಡ, ಇದು ಮಾಡೋದು ತಪ್ಪು ಅಂತ ಹೇಳ್ತಿರ್ತಾರೆ. ಇವರು ಯಾರ ಮಾತನ್ನೂ ಕೇಳಲ್ಲ. ಇವರಾಯಿತು, ಇವ್ರ ಕೆಲಸ ಆಯಿತು, ಈ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಾರಣದಿಂದ ಏನಾಗುತ್ತೆ, ಎಲ್ಲರಿಂದ ಒಂದು ಬೇಸರ ಮತ್ತು ವಿರೋಧವನ್ನು ಎದುರಿಸಬೇಕಾಗುತ್ತೆ. ಆದರೆ ಇಲ್ಲಿ ಒಂದು ಆಶ್ಚರ್ಯ ಏನಪ್ಪ ಅಂದರೆ, ತಮ್ಮ ತಪ್ಪನ್ನು ತಾವೇ ಇವರು ತಿದ್ದುಕೊತಾರೆ. ಏನಾಗುತ್ತೆ, ಯೋಚನೆ ಮಾಡ್ತಾರೆ, ಓ ಹೀಗೆ ಆದರೆ ನಾನೇ ತೊಂದರೆ ಅನುಭವಿಸ್ಬೇಕು ಅಂತ ಇವರು ಬೇರೆಯವರ ಸಹಾಯವನ್ನು ಪಡೀತಾರೆ. ಆದರೆ ಇವರಿಗೆ ಸಹಾಯವನ್ನು ಮಾಡೋದು ಯಾರು ಅಂದರೆ ಇವರ ಮಕ್ಕಳು. ಮಗಳಾಗಲಿ ಅಥವಾ ಮಗ ಆಗಲಿ ಏನು ಮಾಡ್ತಾರೆ, ಬಂದ್ಬಿಟ್ಟು ಅಪ್ಪ ಅಥವಾ ಅಮ್ಮ ಅನ್ನೋ ಒಂದು ಪ್ರೀತಿಯಿಂದ ಇವರ ತಪ್ಪನ್ನು ಸರಿಪಡಿಸಿ ಇವರ ಜೊತೆ ತಾವು ಸಹ ಈ ಕೆಲಸ ಕಾರ್ಯಗಳಲ್ಲಿ ತೊಡಗಿ ಸುಲಭವಾದ ಯಶಸ್ಸು ಇವರ ಪಾಲಾಗಬೇಕು, ಆ ರೀತಿ ಮಾಡ್ತಾರೆ. ಇದು ಕುಟುಂಬದ ವಿಚಾರ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಏನಾಗುತ್ತೆ, ಅಲ್ಲೂ ಅಷ್ಟೇ ಇದೇ ರೀತಿ ಮಾಡ್ತಾರೆ, ತಪ್ಪುಗಳು ನಡೆಯುತ್ತೆ. ಆಗ ಇವರಿಂದ ಎಂದೋ ಒಂದು ದಿನ ಸಹಾಯವನ್ನು ಪಡೆದಿರ್ತಾರೆ ಕೆಲವೊಬ್ಬರು. ಅವರು ಅದನ್ನು ನೆನಪು ಮಾಡಿಕೊಂಡು ಅವರು ಇವರ ಸಹಾಯಕ್ಕೆ ಬರ್ತಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಹಿರಿಯ ಅಧಿಕಾರಿಗಳು ಇವರ ಪರವಾಗಿ ನಿಂತು ಇವರ ತಪ್ಪನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸೋದೂ ಇಲ್ಲ, ಸೀರಿಯಸ್ ಆಗಿ ತೊಗೊಂಬೋದು ಇಲ್ಲ. ಆದ್ದರಿಂದ ಸುಭೀಕ್ಷತೆಯಿಂದ ಇವರು ಇರ್ತಾರೆ. ಹಣಕಾಸಿನ ವಿಚಾರದಲ್ಲಿ ಅನಿರೀಕ್ಷಿತ ಧನಲಾಭ ಇದೆ. ಸುಲಭವಾಗಿ ಹಣವನ್ನು ಖರ್ಚು ಮಾಡುವಂತಹ ಜನ ಇವರೆಲ್ಲ. ಆರೋಗ್ಯದ ವಿಚಾರದಲ್ಲಿ ತುಂಬ ಶ್ರದ್ಧೆಯಿಂದ ಅದನ್ನು ಕಾಪಾಡ್ಕೊಂಡು ಬರ್ತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ.
ಮಕರ ರಾಶಿಯವರು ಇವತ್ತು ತಾನೂ ಚೆನ್ನಾಗಿರಬೇಕು, ಬೇರೆಯವರು ಚೆನ್ನಾಗಿರಬೇಕು, ಇಂತಹ ಮನೋಭಾವನೆಯನ್ನು ಹೊಂದಿರ್ತಾರೆ. ಇಲ್ಲೇನಾಗುತ್ತೆ, ಮುಖ್ಯವಾಗಿ ಇವರು ತಮ್ಮ ಕೆಲಸ ಕಾರ್ಯಗಳನ್ನು ವೇಳೆಗೆ ತಕ್ಕಂತೆ ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾಯಿಸ್ಕೋತಾರೆ. ಒಂದೇ ರೀತಿಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲ್ಲ. ಅದು ಸುಲಭವಾಗಲಿ ಅಥವಾ ಕಷ್ಟವಾಗಲಿ, ಇವರ ಮನಸ್ಸಿಗೆ ಅದು ಆಗಲ್ಲ ಅನ್ನೋ ಒಂದು ಭ್ರಮೆನೇ ಇರಲಿ, ಒಟ್ಟಿನಲ್ಲಿ ಬದಲಾವಣೆ ಬೇಕು, ಬದಲಾವಣೆಯನ್ನು ತರ್ತಾರೆ. ಈ ಕೆಲವೊಂದು ಬದಲಾವಣೆಗಳು ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಒಂದು ರೀತಿ ಸಮಸ್ಯೆಯನ್ನು ಉಂಟು ಮಾಡಿದರೂ ಕೂಡ ಇವರ ಜೊತೆಯಲ್ಲಿರೋರಿಗೆ ಖಂಡಿತವಾಗಲೂ ಅನುಕೂಲತೆಯನ್ನು ಕಲ್ಪಿಸುತ್ತೆ. ಈ ಕಾರಣದಿಂದ ಇವರು ಇವತ್ತು ಈ ತಮ್ಮ ಪರೋಪಕಾರದ ಗುಣಧರ್ಮದಿಂದ ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾರೆ. ಇದು ಕೇವಲ ಕುಟುಂಬದ ವಿಚಾರವಲ್ಲ, ಸಮಾಜದಲ್ಲಿ ಸಹ ಇವರಿಗೆ ವಿಶೇಷವಾದಂತಹ ಗೌರವ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಈ ನೆರೆಹೊರೆಯವರಲ್ಲಿ ಸಹ ಇವರು ವಿಶೇಷವಾದಂತಹ ಸ್ಥಾನಮಾನವನ್ನು ಗಳಿಸ್ತಾರೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಏನಾಗ್ಬೋದು? ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಇವರ ಅನುಪಸ್ಥಿತಿಯಲ್ಲಿ ಯಾರೊಬ್ಬರು ಕೆಲವು ಹೊಸ ಕೆಲಸಗಳನ್ನು ಆರಂಭಿಸೋದಕ್ಕೆ ಇಷ್ಟಪಡಲ್ಲ. ಪ್ರತಿಯೊಬ್ಬರು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಇವರನ್ನು ಅವಲಂಬಿಸಿರ್ತಾರೆ. ಆದ್ದರಿಂದ ಒಟ್ಟಾರೆ ಇವತ್ತು ಸಂತೋಷ ಸಂಭ್ರಮದ ದಿನ ಇವರಿಗಾಗತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷೆಗೂ ಮೀರಿದ ಆದಾಯ ಇರುತ್ತೆ. ಖರ್ಚು ವೆಚ್ಚಗಳ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ, ಅಲ್ಲಿ ಖರ್ಚು ಮಾಡ್ತಾರೆ, ಇಲ್ಲಿ ಸಂಪಾದನೆ ಮಾಡ್ತಾರೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇರಲ್ಲ. ಕುಂಭರಾಶಿಯಲ್ಲಿ ಜನಿಸಿರೋರು ಇವರು ಸದಾಕಾಲ ಬೇರೆಯವರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಇವರು ತಮ್ಮ ಒಂದು ಜವಾಬ್ದಾರಿಯಿಂದ ಮರೆತೋಗ್ತಾರೆ, ತಮ್ಮದೇ ಆದ ಸ್ವಂತ ಕೆಲಸ ಕಾರ್ಯಗಳನ್ನು ಮರೆತೇ ಹೋಗ್ತಾರೆ. ಅವರೇನು ಮಾಡಿದ್ರು, ಇವರೇನು ಮಾಡಿದ್ರು ಅಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೋದು. ಇವರ ಒಂದು ಈ ಮನಸ್ಥಿತಿಯನ್ನು ತಿಳ್ಕೊಂಡ ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂದರೆ ಇಲ್ಲ ಸಲ್ಲದ ವದಂತಿಗಳನ್ನು ಹಬ್ಬಿಸ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರಿಗೆ ಸಹ ಈ ವದಂತಿ ಅಂದರೆ ತುಂಬ ಇಷ್ಟ. ಅದನ್ನು ಕೇಳ್ತಾರೆ ಬುದ್ಧಿವಂತರಿವರು, ಅದನ್ನು ನಂಬಲ್ಲ.
ಆದರೆ ಎಂಜಾಯ್ ಮಾಡ್ತಾರೆ, ಒಂದು ರೀತಿ ಮನರಂಜನೆಯನ್ನು ತಗೋತಾರೆ. ಇದರಿಂದ ಇವರ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಹಾಗೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಗೌಪ್ಯವಾಗಿ ಮಾಡಿ ಮುಗಿಸ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಇವರು ಬೇರೆಯವರ ಜೊತೆ ಮಾತನಾಡೋದೇ ಕಮ್ಮಿ, ಬೇರೆಯವರ ಜೊತೆ ಸಮಯ ಕಳೆಯೋದು ಕಮ್ಮಿ. ಇವರೇ ಏಕಾಂಗಿಯಾಗಿ ಒಂಟಿಯಾಗಿ ತಮ್ಮ ಜವಾಬ್ದಾರಿಯಲ್ಲಿ ನಿರತರಾಗಿರ್ತಾರೆ. ಇವರ ಒಂದು ಈ ಕಾರ್ಯದಕ್ಷತೆಯನ್ನು ಗಮನಿಸಿದ ಹಿರಿಯ ಅಧಿಕಾರಿಗಳಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಒಂದು ನೆಮ್ಮದಿಯ ಒಂದು ನಿಟ್ಟುಸಿರು ಬಿಡ್ತಾರೆ. ಕಾರಣ ಏನಪ್ಪ ಅಂದರೆ ಅವರ ಜವಾಬ್ದಾರಿ ಇವರಿಂದ ಕಮ್ಮಿ ಆಗಿರುತ್ತೆ. ಅವರು ಮಾಡಬೇಕಿರೋ ಕೆಲಸಗಳನ್ನೆಲ್ಲ ಇವರೇ ತಾವಾಗಿಯೇ ಒಪ್ಪಿಕೊಂಡು ಮಾಡ್ತಾರೆ. ಇದೊಂದು ಇವರ ಈ ದಿನದ ವಿಶೇಷತೆ. ಇನ್ನು ಈ ಹಣಕಾಸಿನ ವಿಚಾರಕ್ಕೆ ಬಂದಾಗ ಆತುರ ಪಡಲ್ಲ. ಇವರಿಗೆ ಅವಶ್ಯಕತೆ ಇದ್ದಷ್ಟು ಹಣವನ್ನು ಬುದ್ಧಿವಂತಿಕೆಯಿಂದ ಸಂಪಾದನೆ ಮಾಡ್ತಾರೆ. ಅದೇ ಖರ್ಚು ಮಾಡೋದ್ರಲ್ಲಿ ಹಿಡಿತವನ್ನು ಸಾಧಿಸ್ತಾರೆ. ಆರೋಗ್ಯದ ಬಗ್ಗೆ ಯೋಚನೆ ಇಲ್ಲ. ಆದರೆ ಗಂಟಲು ಊದುವಂತಹ ಸಾಧ್ಯತೆಗಳಿವೆ. ಇಲ್ಲ ಚರ್ಮದ ದೋಷ, ಅಂದರೆ ಚರ್ಮದ ಮೇಲೆ ಗುಳ್ಳೆ ಆಗೋದು ಅಥವಾ ಏನೋ ಮಾಡೋಕ್ಕೋಗಿ ಗಾಯ ಮಾಡ್ಕೊಬಿಡೋದು, ಇಂತಹ ತೊಂದರೆ ಆಗುವಂತಹ ಸಾಧ್ಯತೆ ಇದೆ. ಎಚ್ಚರಿಕೆಯಲ್ಲಿ. ರಾಶಿ ಚಕ್ರದ ಕೊನೆಯ ರಾಶಿ ಮೀನ. ಈ ಮೀನ ರಾಶಿಯವರು ಇವತ್ತು ಏನು ಮಾಡ್ತಾರೆ, ಯಾವುದೋ ಒಂದು ಜವಾಬ್ದಾರಿ ಇರುತ್ತೆ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು, ಅದು ಇವರ ಪಾಲಾಗಿರುತ್ತೆ. ಅದೇನು ಮಾಡ್ತಾರೆ ಇವರು, ಆ ಕೆಲಸವನ್ನು ಮಾಡೋದು ಮರೆತೇ ಹೋಗಿರ್ತಾರೆ. ಅದು ಅತಿ ಮುಖ್ಯವಾದಂತಹ ಕೆಲಸ ಆಗಿರುತ್ತೆ. ಇಲ್ಲೇನಾಗುತ್ತೆ, ಎಲ್ಲ ಪ್ರತಿಯೊಬ್ಬರು ಇವರ ಬಗ್ಗೆ ಒಂದು ತಾತ್ಸಾರದಿಂದ ನೋಡ್ತಾರೆ. ಇವರಿಂದ ಈ ಒಂದು ಕೆಲಸ ನಿಂತೋಯ್ತು ಅನ್ನೋ ಒಂದು ಭಾವನೆಯಲ್ಲಿರ್ತಾರೆ. ಆದರೆ ಇವರು ಆ ಪರಿಸ್ಥಿತಿ ಕೈ ಮೀರಿ ಹೋಗೋಕ್ಕೆ ಬಿಡಲ್ಲ. ಬುದ್ಧಿವಂತಿಕೆಯಿಂದ ಮಾತುಕತೆಯನ್ನು ಆಡಿ ತಮ್ಮ ಕೆಲಸವನ್ನು ಬೇರೆಯವರ ಸಹಾಯದಿಂದ ಪೂರ್ಣಗೊಳಿಸ್ತಾರೆ. ನಿಧಾನ ಆದರೂ ಸರಿಯೇ, ಮಾಡದೆ ಹೋದರೂ ಸರಿಯೇ, ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ತೊಂದರೆಯನ್ನು ಅಥವಾ ಅಪಜಯವನ್ನು ಇವರಿವತ್ತು ಅನುಭವಿಸಲ್ಲ, ಒಳ್ಳೆಯದಾಗುತ್ತೆ. ಈ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ. ಇವರು ಸಾಮಾನ್ಯವಾಗಿ ತಮ್ಮ ಕೆಲಸವನ್ನು ತಾವು ಮಾಡ್ಕೊಂಡ್ರೆ ಇವತ್ತು ಯಾವ ಕೆಲಸನೂ ಮಾಡೋಕ್ಕೋಗಲ್ಲ, ಯಾವುದೇ ಹೊಸ ಜವಾಬ್ದಾರಿಯನ್ನು ತಗೊಂಬಕ್ಕೆ ಹೋಗಲ್ಲ. ಸಾಧ್ಯವಾದಷ್ಟು ಆರಾಮಾಗಿರಬೇಕು, ಕಷ್ಟ ಇಲ್ದಿರ ಇರಬೇಕು ಅನ್ನೋ ಒಂದು ಮನೋಭಾವನೆಗೆ ಇವತ್ತು ಬರ್ತಾರೆ. ಇದರಿಂದ ಏನು ಮಾಡ್ತಾರೆ, ಬುದ್ಧಿವಂತಿಕೆಯಿಂದ ಮಾತುಗಳನ್ನು ಆಡ್ತಾರೆ.
ಇವರ ಮಾತಿನ ಮೋಡಿಗೆ ಬೇರೆಯವರು ಒಂದು ರೀತಿ ಮೋಸ ಹೋಗಿ ಇವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ಈ ರೀತಿ ತಮ್ಮ ಎಲ್ಲ ರೀತಿಯ ಅನುಕೂಲತೆಗಳನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬೇರೆಯವರ ಸಹಾಯದಿಂದ ಪಡೀತಾರೆ. ಒಟ್ಟಾರೆ ಈ ದಿನ ಮೀನರಾಶಿಯವರಿಗೆ ಒಳ್ಳೆಯದಾಗಿದೆ. ಹಣಕಾಸಿನ ತೊಂದರೆ ಬರಲ್ಲ. ಖರ್ಚು ವೆಚ್ಚದ ಮೇಲೆ ಮಾತ್ರ ಹಿಡಿತವನ್ನು ಸಾಧಿಸಬೇಕು. ಉತ್ತಮ ಆರೋಗ್ಯ ಇರುತ್ತೆ. ಕಣ್ಣಿನ ಬಗ್ಗೆ ಎಚ್ಚರಿಕೆ ಇರಲಿ.